Good morning friends, welcome back to my YouTube channel. ನಾನು ಇವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಿದ್ದೀನಿ, ಪಾಲಕ್ ಸೊಪ್ಪಿಂದು ರೈಸು. ಅದಕ್ಕೆ ಬೇಕಾಗಿರೋವಂಥದ್ದು, ನಾನು ಪಾಲಕ್ ಸೊಪ್ಪನ್ನ ತೊಳೆದು ಬೇಯಿಸ್ಕೊಂಡು ಈ ಥರ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಹಸಿ ಬಟಾಣಿ ಒಂದು ಬೌಲ್, ಈರುಳ್ಳಿ ಸಣ್ಣಗೆ ಹಚ್ಕೊಂಡಿರೋದು, ಕಾಯಿ ತುರಿ. ನೆಕ್ಸ್ಟ್ ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಒಂದು ನಾಲ್ಕು ಕಿಲ್ಕು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಗ್ಗರಣೆಗೆ ಪ ಪತ್ರೆ ಮತ್ತು ಮೆಣಸಿನ್ಕಾಯಿ. ಇಷ್ಟನ್ನು ರುಬ್ಕೊಳ್ಳೋಣ ಫಸ್ಟು. ಪ್ರತಿದಿನ ಮಕ್ಳಿಗೆ ಏನಾದರೂ ಒಂದು ಲಂಚ್ ಮಾಡಿಕೊಡ್ಬೇಕಲ್ಲ, ಬ್ರೇಕ್ಫಾಸ್ಟ್ನ ಈ ಥರ ಒಂದೊಂದು ಒಂದಿನ ರೈಸ್ನ ಮಾಡಿಕೊಡಿ. ರುಬ್ಬೋದಕ್ಕೆ ಇಷ್ಟು ಸೇರಿಸ್ತಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ ಫಸ್ಟು. ನಾನು ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ಲು, ಸಾಸಿವೆ, ಒಂದೇ ಒಂದು ಪತ್ರೆ ಹಾಕ್ತಿದ್ದೀನಿ. ನೆಕ್ಸ್ಟ್ ಈರುಳ್ಳಿ, ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು ಅಂತ ಪಾಲಕ್ ರೈಸ್. ಪಾಲಕ್ ಹಸಿ ಬಟಾಣಿನೂ ಹಾಕ್ತಿದ್ದೀನಿ ನಾನು. ತುಂಬ ರುಚಿಯಾಗಿರುತ್ತೆ. ವಿತಿನ್ ಟೆನ್ ಮಿನಿಟ್ಸಲ್ಲಿ ಮಾಡ್ಕೊಡ್ಬೋದು ಮಕ್ಳಿಗೆ. ಡೈಲಿ ಲಂಚ್ ಬಾಕ್ಸ್ಗೆ ಏನು ಕಟ್ಟೋದು ಅನ್ನೋ ಒಂದು ಇದು ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಈ ಥರದ್ದೊಂದು ಸಿಂಪಲ್ಲಾಗಿ ಒಂದೊಂದು ರೈಸ್ನ ಈ ಥರ ಫ್ರೈಡ್ ರೈಸು ಮಾಡಿಕೊಡ್ಬೋದು. ಇದು ಗೋಲ್ಡನ್ ಫ್ರೈ ಆಗಿದೆ. ಇವಾಗ ಆಗಲೇ ರುಬ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ರುಬ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಎಣ್ಣೆಲಿ ಮಾಗಿಸ್ಕೊಳ್ಳೋಣ. ಇವಾಗ ಇದು ಫ್ರೈ ಆಗಿದೆ. ಇವಾಗ ಹಸಿ ಬಟಾಣಿ ಹಾಕ್ಕೋತೀನಿ. ಸ್ವಲ್ಪ ಸ್ಪ್ರೌಟ್ ಥರ ಬಂದಿದೆ ಇದು. ಇದೊಂದು ಎರಡು ಐದು ನಿಮಿಷ ಐದು ನಿಮಿಷ ಫ್ರೈ ಆಗಬೇಕು.
ಇದು ಆಗಿದೆ. ಇವಾಗ ಪಾಲಕ್ ಸೊಪ್ಪನ್ನ ಪೂರಿ ಪ್ಯೂರಿ ಹಾಕ್ಕೋತಿದ್ದೀನಿ. ಇದನ್ನು ನಾನು ಬೇಯಿಸ್ಕೊಂಡು ಒಂದು ಐದು ನಿಮಿಷ ಸ್ಟೀಮ್ ಮಾಡ್ಕೊ ಬೇಯಿಸ್ಕೊಂಡಿದ್ದೀನಿ, ಆಮೇಲೆ ರುಬ್ಕೊಂಡಿದ್ದೀನಿ. ಇದು ಒಂದು ಐದು ನಿಮಿಷ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇನ್ನೇನಿದು ಆಗ್ತಾ ಬಂದಿದೆ ನೋಡಿ, ಎಣ್ಣೆ ಮೇಲೆ ಸ್ವಲ್ಪ ಎಲ್ಲ ಬಾಣಲಿ ಬಿಟ್ಕೊಂಡ್ಬರ್ತಿದೆ ಇದು. ಇವಾಗ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈ ಥರ ಎಲ್ಲ ಬಾಣಲಿ ಬಿಡುತ್ತೆ ಅದು ಆಗಿದ್ರೆ. ಇದಾಗಿದೆ. ಇವಾಗ ಇವಾಗ ಅನ್ನ ಸೇರಿಸ್ಕೊಳ್ಳೋಣ. ಅನ್ನ ಉದುದ್ರಿ ಉದ್ರಾಗಿ ಮಾಡ್ಕೋಬೇಕು. ಸ್ವಲ್ಪ ಸ್ಟವ್ ಉರಿ ಕಮ್ಮಿ ಮಾಡಿಕೊಂಡು ಇದನ್ನು ಕ್ಲೀನಾಗಿ ಬೆರೆಸ್ಕೊಳ್ಳೋಣ. ನೋಡಿ ಹೇಗೆ ಕಲರ್ಫುಲ್ಲಾಗಿ ಕಾಣ್ತಿದೆ. ಪಾಲಕ್ ಸೊಪ್ಪು rich in ಐರನ್ನು, ತುಂಬ ಮಕ್ಳಿಗಂತೂ ತುಂಬ ಒಳ್ಳೆಯದು. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆಫೀಸ್ಗೆ ಹೋಗೋರು ಎಲ್ಲರೂ ಮಾಡ್ಕೋಬೋದು, ಬೇಗ ಸುಲಭವಾಗಿ ಆಗುವಂತೆ. ಯಾರಾದರೂ ಗೆಸ್ಟ್ ಬಂದರೂ ಪಾಲಕ್ ಸೊಪ್ಪಿದ್ರೆ ವಿತಿನ್ ಒಂದು ten to fifteen minutes ready ಮಾಡ್ಬೋದು ಇದನ್ನು. ನೋಡಿ ಎಲ್ಲ ಆಗಿದೆ ಇದು. ನಾವು ಸ್ವಲ್ಪ ಲಾಸ್ಟ್ಗೆ ಕಾಯಿ ತುರಿ ಹಾಕ್ಕೋತೀನಿ. ಇದೆಲ್ಲ ಆಗಿದೆ ನೋಡಿ, ಹೇಗೆ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿಕೊಂಡು ಹೇಗಿದೆ ಅಂತ ರುಚಿ ಅಂತ ನನಗೆ ತಿಳಿಸಿ. Thank you thank you for watching my channel. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.